ಎಲ್ರಿಗೂ ನಮಸ್ಕಾರ. ಇವಾಗ ನಾನು ಪೆಪ್ಪರ್ ಚಿಕನ್ ಮಾಡ್ತಾ ಇದ್ದೀನಿ. ಪೆಪ್ಪರ್ ಚಿಕನ್ ಅಂದ್ರೆ ಗ್ರೇವಿ ತರ ಅಲ್ಲ, pepper dry pepper dry chicken ಮಾಡ್ತಾ ಇದ್ದೀನಿ. ಇವಾಗ ಯಾವ ತರ ಮಾಡೋದು ಅಂತ ನೋಡೋಣ ಬನ್ನಿ. ಸೊ ಅದಕ್ಕೆ ಏನು ಜಾಸ್ತಿ ಐಟಮ್ಸ್ ಏನು ಬೇಡ. ಬೆಳ್ಳುಳ್ಳಿ, ಕರಿಬೇವು, ಮೆಣಸಿನಕಾಯಿ, ಕೊತ್ತಂಬರಿ ಮತ್ತೆ ಹಸಿ ಬಟಾಣಿ ಸಿಕ್ಕರೂ ಓಕೆ, ಸಿಗದೇ ಇದ್ರೂ ಓಕೆ, ಇಷ್ಟು. ಆಮೇಲೆ ಚಿಕನ್ನು ನೋಡೋಣ ಬನ್ನಿ ಹೇಗೆ ಮಾಡೋದು ಅಂತ. ನೋಡಿ, ಒಂದು ಬಾಣಲಿಯಲ್ಲಿ ಎಣ್ಣೆ ತಗೋಬೇಕು. ಎಣ್ಣೆ ಕಾದ ನಂತರ ಅದಕ್ಕೆ ಚಿಕನ್ನ ಹಾಕಬೇಕು. ಅಂದ್ರೆ ಚಿಕನ್ ಫ್ರೈ ಮಾಡ್ಕೋಬೇಕು. ಇದಕ್ಕೆ ಎಣ್ಣೆಯಲ್ಲೇ ಕರ್ಕೋಬೇಕು ಚಿಕನ್ನ. ಒಂಥರ ಹಪ್ಪಳ ಸಂಡಿಗೆ ಕರಿತೀವಲ್ಲ, ಆ ಥರ ಚಿಕನ್ನ ಕರ್ಕೋಬೇಕು ಎಣ್ಣೆಯಲ್ಲಿ. ನಿಧಾನ ಹಾಕಿ, ಯಾಕಂದ್ರೆ ಅದು ಎಣ್ಣೆ ಕೈಗೆ ಸಿಡಿಯುತ್ತೆ. ಕ್ಲೀನಾಗಿ ರೊಟೇಟ್ ಮಾಡಿ, ಯಾಕಂದ್ರೆ ಅಂಟ್ಕೊಂಡಿರುತ್ತೆ ಸ್ಟಾರ್ಟಿಂಗ್ ಅದು ಸ್ವಲ್ಪ. ಜಸ್ಟ್ ಎಣ್ಣೆಲಿ ಇದಾಗಂಗೆ ಅಷ್ಟೇ. ಇದು ಎಣ್ಣೆಲಿ ಫ್ರೈ ಮಾಡ್ಕೋಬೇಕು, ಓಕೆನಾ? ಕ್ಲೀನಾಗಿ ನೋಡಿ, ಇವಾಗ ಚಿಕನ್ನ ಕ್ಲೀನಾಗಿ ಎಣ್ಣೆಯಲ್ಲಿ ಕರ್ದಿದ್ದೀನಿ. ಇವಾಗ ಇದನ್ನ ತೆಗೆದು ಒಂದು ಸಪ್ರೇಟ್ ಪ್ಲೇಟಲ್ಲಿ ಹಾಕ್ಕೊತೀನಿ. ನೆಕ್ಸ್ಟು ಇದೇ ಎಣ್ಣೆಯಲ್ಲಿ ಕರಿಬೇವು, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿನ, ಕೊತ್ತಂಬರಿ ಅಲ್ಲ, ಜಸ್ಟ್ ಕರಿಬೇವು, ಕೊ ಮೆಣಸಿನ್ಕಾಯಿ, ಬೆಳ್ಳುಳ್ಳಿನ ಕರ್ಕೊತೀನಿ ಇದೇ ಎಣ್ಣೆಲಿ. ನೋಡಿ, ಇವಾಗ ನಾವು ಚಿಕನ್ನ ಕರ್ಕೊಂಡಿದ್ದೀವಿ. ಇವಾಗ ನೆಕ್ಸ್ಟು ಮೆಣಸಿನ್ಕಾಯಿ ಹಾಕ್ತೀನಿ. ಮೆಣಸಿನ್ಕಾಯಿ, ಕರಿಬೇವು, ಬೆಳ್ಳುಳ್ಳಿ ಮೂರನ್ನ ಕರ್ಕೋಬೇಕು ಎಣ್ಣೆಲೆ. ಅವಾಗ ಹೇಳಿದಂಗೆ ಬಟಾಣಿನೂ ಹಾಕ್ಬೋದು. ಹಸಿ ಬಟಾಣಿ ಬರುತ್ತಲ್ಲ, ಅದನ್ನ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಇದನ್ನು ಕ್ಲೀನಾಗಿ ಕ್ಲೀನಾಗಿ ಕರ್ಕೊಳ್ಳಿ ಮೂರನ್ನು. ಇಟ್ಕೊಳ್ಳಮ್ಮ. ನೋಡಿ, ಇವಾಗ ಮೂರು ಕ್ಲೀನಾಗಿ ರೋಸ್ಟ್ ಆಗಿದೆ. ಇದು ನಾನು ಪಾತ್ರೆಯಿಂದ ತೆಗಿತೀನಿ ಇವಾಗ. ನೋಡಿ, ನಾವು ಇವಾಗ ಎಣ್ಣೆಯಲ್ಲಿ ಚಿಕನ್ ಫ್ರೈ ಮಾಡ್ಕೊಂಡಿದ್ದೀವಿ, ಮತ್ತೆ ಕರಿಬೇವು, ಬೆಳ್ಳುಳ್ಳಿ, ಮೆಣಸಿನಕಾಯಿ ಫ್ರೈ ಮಾಡ್ಕೊಂಡಿದ್ದೀವಿ. ಇವಾಗ ಖಾಲಿ ಇರೋ ಬಾಣಲಿಗೆ ಏನು ಎಣ್ಣೆಗಿನ ಏನು ಹಾಕ್ಬಾರ್ದು. ಸೊ ಕರ್ದಿರೋ ಚಿಕನ್ ಹಾಕ್ಬೇಕು. ಹಾಕಿ ನಿಧಾನಕ್ಕೆ ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ, ಒಂಥರ ಫ್ರೈ ಥರ ಮಾಡ್ಕೊಳ್ಳಿ ಖಾಲಿ. ಇದಕ್ಕೆ ಪೆಪ್ಪರ್ ಪೌಡರ್ ಹಾಕ್ಬೇಕು ಸ್ವಲ್ಪ.
ಪೆಪ್ಪರ್ ಪೌಡ್ರು, ಸ್ವಲ್ಪ ಚಿಲ್ಲಿ ಪೌಡ್ರು, ಚಿಲ್ಲಿ ಪೌಡ್ರ್ ಹಾಕಿ ಸ್ವಲ್ಪ ಉಪ್ಪು ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು ಅಷ್ಟೇ, ಸ್ವಲ್ಪ ಉಪ್ಪು, ಜಾಸ್ತಿ ಏನು ಬೇಡ. ಹಾಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡಿ. ಲೋ ಫ್ಲೇಮ್ ಇಟ್ಕೊಳ್ಳಿ, ಜಾಸ್ತಿ ಇಡಬೇಡಿ ಗ್ಯಾಸು. ಕ್ಲೀನಾಗಿ ತಿರುಗಿಸ್ತಾ ಹೋಗಿ, ಅವಾಗ ತಳ ಹಿಡಿಯಲ್ಲ. ನೋಡಿ, ಇದಕ್ಕೆ ಇವಾಗ ಉಪ್ಪು, ಸ್ವಲ್ಪ ಖಾರದ ಪುಡಿ ಮತ್ತು ಸ್ವಲ್ಪ ಬ್ಲ್ಯಾಕ್ ಪೆಪ್ಪರ್ನ ಹಾಕಿ ಸ್ವಲ್ಪ ಫ್ರೈ ಥರ ಮಾಡ್ಕೊಂಡಿದ್ದೀನಿ ಹಂಗೆ, ಏನು ಎಣ್ಣೆಗಿಣ್ಣೆ ಹಾಕ್ದೇನೆ. ಸೊ ಇದಕ್ಕೆ ಇವಾಗ ಕೊತ್ತಂಬರಿ ಹಾಕಬೇಕು. ಕೊತ್ತಂಬರಿ ಹಾಕಿ ಕ್ಲೀನಾಗಿ ಬೇಯಿಸಿ ಸ್ವಲ್ಪ, ಅದು ಸ್ವಲ್ಪ ರೋಸ್ಟ್ ಆಗಲಿ ಇದ್ರ ಜೊತೆಗೆ ಕೊತ್ತಂಬರಿನೂ. ನೋಡಿ, ಇವಾಗ ಇದೆಲ್ಲ ಫುಲ್ ಡ್ರೈ ಆಗಿದೆ. ಸೊ ಇದಕ್ಕೆ ನಾವು ಕರಿದಿರೋ ಕರಿಬೇವು, ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿನ ಇವಾಗ ಹಾಕ್ತಿದ್ದೀನಿ. ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಕ್ಲೀನಾಗಿ. ಇದೆಲ್ಲ ಒಳ್ಳೆ ಟೇಸ್ಟ್ ಕೊಡುತ್ತೆ. ಇವಾಗೆಲ್ಲ ಕರೆದಿರ್ತೀವಲ್ವಾ, ಸೊ ಇದು ಇವಾಗ ಹಿಂಗೆ ತಿರ್ಗಿಸೋದ್ರಿಂದ ಇದಕ್ಕೆ ಸ್ವಲ್ಪ ಉಪ್ಪು ಖಾರ ಎಲ್ಲ ಹತ್ಕೊಳ್ಳುತ್ತೆ, ಬೆಳ್ಳುಳ್ಳಿಗೂ ಮೆಣಸಿನ್ಕಾಯಿಗೂ ಕರಿಬೇವು. ಸೊ ಎಲ್ಲದು ಮಿಕ್ಸ್ ಮಾಡಿ ತಿಂದರೆ ಎಲ್ಲದೂ ತಿನ್ಬೋದು. ಇದರಲ್ಲಿ ನಾವು ಕರಿಬೇವು ತಿನ್ಬೋದು, ಬೆಳ್ಳುಳ್ಳಿನೂ ತಿನ್ಬೋದು ಆರಾಮಾಗಿ. ಮೆಣಸಿನ್ಕಾಯಿ ಏನೇನು ತಿನ್ನೋಕ್ಕಾಗಲ್ಲ, ತಿನ್ಬೋದು, ಕರೆದಿರ್ತೀವಿ, ಏನೂ ಪ್ರಾಬ್ಲಮ್ ಆಗಲ್ಲ. ಈ ಥರದ್ದು ಎಣ್ಣೆಲಿ ಕರೆದಿರ್ತೀವಲ್ಲ, ಖಾರ ಕಡಿಮೆ ಇರುತ್ತೆ ಮೆಣಸಿನ್ಕಾಯ್ದು. ಇಷ್ಟೇ ಸ್ನೇಹಿತರೆ, ಇದು ಪೆಪ್ಪರ್ ಚಿಕನು. ಟೇಸ್ಟು ಚೆನ್ನಾಗಿರುತ್ತೆ, ಚೆನ್ನಾಗಿ ಬೆಂದಿರುತ್ತೆ. ಟ್ರೈ ಮಾಡಿ ನೀವು ಒಂದ್ಸಲ. ನಮ್ಮ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.